Hi friends, Crazy S D M ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಆರೋಗ್ಯಕರವಾದಂತಹ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಒಂದು ಹನಿ ಕೂಡ ಎಣ್ಣೆಯನ್ನು ಯೂಸ್ ಮಾಡದೆ ಮಾಡುವಂತಹ ತುಂಬಾ ಆರೋಗ್ಯಕರವಾದಂತಹ ಒಂದು ರೆಸಿಪಿ ಇದು. ತುಂಬಾ ಹಳೆಯ ಕಾಲದ ರೆಸಿಪಿ ಕೂಡ ಹೌದು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತು ತುಂಬಾ ರುಚಿಯಾಗಿರುವಂತಹ ತುಂಬಾ ಹಳೆಯ ಕಾಲದ ರೆಸಿಪಿ ಬಾಳೆ ಎಲೆಯ ಸಿಹಿ ಕಡುಬನ್ನು ಮಾಡುವ ಬನ್ನಿ. ಹಾಗೆ ಫ್ರೆಂಡ್ಸ್, ರೆಸಿಪಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ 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 ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗಳನ್ನೆಲ್ಲ ಮಾಡಿ ಹಾಕ್ಬೋದು. ಸೊ ಆದಷ್ಟು ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಬಾಳೆ ಎಲೆಯ ಸಿಹಿ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ ಬನ್ನಿ. ಫ್ರೆಂಡ್ಸ್, ಬಾಳೆ ಎಲೆ ಸಿಹಿ ಕಡುಬನ್ನು ಮಾಡಲಿಕ್ಕೆ ನಾನಿಲ್ಲಿ ಮೊದಲನೆಯದಾಗಿ ಅಕ್ಕಿಯನ್ನು ನೆನೆ ಹಾಕ್ತಿದ್ದೇನೆ. ನೋಡಿ, ನಾನಿಲ್ಲಿ ಅಕ್ಕಿಯನ್ನು ಎರಡು ಗ್ಲಾಸಿನಷ್ಟು ಅಕ್ಕಿಯನ್ನು ನೆನೆ ಹಾಕ್ತಾ ಇದ್ದೇನೆ. ಇದು ಬಂದು ಕುಚ್ಚಲಕ್ಕಿ. ನೋಡಿ, ಒಂದು ಗ್ಲಾಸನ್ನು ಹಾಕಿಕೊಂಡೆ. ಇಲ್ಲಿ ಮತ್ತೊಂದು ಗ್ಲಾಸ್, ಎರಡು ಗ್ಲಾಸಿನಷ್ಟು ಅಕ್ಕಿಯನ್ನು ನೆನೆ ಹಾಕ್ತಾ ಇದ್ದೇನೆ. ನೋಡಿ, ಇಲ್ಲಿ ಎರಡು ಗ್ಲಾಸ್ ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಇದು ಕುಚ್ಚಲಕ್ಕಿ, ನಾವು ಊಟಕ್ಕೆ ಯೂಸ್ ಮಾಡುವಂತಹ ಅಕ್ಕಿ. ಇದನ್ನು ಒಂದು ನಾಲ್ಕರಿಂದ ಐದು ಸಲ ಚೆನ್ನಾಗಿ ತೊಳೆದುಕೊಳ್ಳುವ ಫಸ್ಟ್. ನೋಡಿ, ನಾನಿಲ್ಲಿ ಇದನ್ನು ತೊಳೆದು ತಗೊಂಡು ಬಂದಿದ್ದೇನೆ. ನಂತರ ಇದಕ್ಕೆ ನೀರನ್ನು ಹಾಕಿ ಎಂಟು ಗಂಟೆಗಳ ಕಾಲ ಇದನ್ನು ನೆನಿಲಿಕ್ಕೆ ಬಿಡುವ. ಇದು ಒಂದು ಎಂಟು ಗಂಟೆಗಳ ಕಾಲ ಚೆನ್ನಾಗಿ ನೆನಿಲಿ. ನೋಡಿ ಫ್ರೆಂಡ್ಸ್, ಇದು ಎಂಟು ಗಂಟೆಗಳ ನಂತರ ಅಕ್ಕಿ ಚೆನ್ನಾಗಿ ನೆಂದಿದೆ. ನೋಡ್ಬೋದು ಇಲ್ಲಿ. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ನಂತರ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ ಬನ್ನಿ. ನೋಡಿ, ನಾನೀಗ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೇನೆ. ಅದಕ್ಕೆ ಈ ನೆಂದಿರುವಂತಹ ಅಕ್ಕಿಯನ್ನು ಇಲ್ಲಿ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಳುವ. ನೋಡಿ, ಅದಕ್ಕೆ ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಹಾಕೋದ್ರಿಂದ ನಮಗೆ ಕಡುಬು ಬಂದು ತುಂಬಾ ಸಾಫ್ಟಾಗಿ ಬರ್ತದೆ. ಹಾಗಾಗಿ ತೆಂಗಿನ ತುರಿಯನ್ನು ಹಾಕಿಕೊಳ್ಳುವ. ಹಾಗೆಯೇ ಅದಕ್ಕೆ ನೀರನ್ನು ಸೇರಿಸಿಕೊಂಡು ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ನೋಡಿ, ಈಗ ಒಂದು ರೌಂಡ್ ಗ್ರೈಂಡ್ ಆಗಿದೆ. ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಳುವ. ನೋಡಿ, ನಾನಿಲ್ಲಿ ಇದನ್ನು ಒಂದು ಪಾತ್ರೆಗೆ ತೆಗಿತಾ ಇದ್ದೇನೆ.
ಇದೇ ಥರ ಉಳಿದ ಅಕ್ಕಿಯನ್ನು ಕೂಡ ಗ್ರೈಂಡ್ ಮಾಡಿ ತೆಗೆದುಕೊಳ್ಳುವ. ಅಕ್ಕಿಯನ್ನು ಹಾಕುವ, ಹಾಗೆಯೇ ಅದಕ್ಕೆ ಫ್ರೆಶ್ ಆಗಿ ತುರಿದುಕೊಂಡಿರುವಂತಹ ತೆಂಗಿನ ತುರಿಯನ್ನು ಕೂಡ ಹಾಕಿ ಹಾಕಿಕೊಂಡು ಅದನ್ನು ಗ್ರೈಂಡ್ ಮಾಡಿ ತೆಗೆದುಕೊಳ್ಳುವ. ನೋಡಿ, ಈಗ ಇದು ಕೂಡ ಗ್ರೈಂಡ್ ಆಗಿದೆ. ಇದೇ ಥರ ಉಳಿದ ಅಕ್ಕಿಯನ್ನು ಕೂಡ ಗ್ರೈಂಡ್ ಮಾಡಿಕೊಳ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಕೂಡ ಗ್ರೈಂಡ್ ಮಾಡಿ ಆಗಿದೆ. ನಂತರ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸಿನಷ್ಟು ನೀರನ್ನು ಸೇರಿಸಿಕೊಂಡು ಅದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಈಗ ಮಿಕ್ಸ್ ಆಗಿದೆ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳುವ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಂದ್ಸಲ ಮಿಕ್ಸ್ ಮಾಡುವ. ನೋಡಿ, ಈಗ ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ನಂತರ ಇದನ್ನು ನಿಧಾನ ಉರಿಯಲ್ಲಿ ಗ್ಯಾಸನ್ನು ಉರಿಸಿಕೊಂಡು ಇದನ್ನು ಇಡುವ. ಇದನ್ನು ಮಗುಚ್ತಾ ಇರಬೇಕು, ಕೈ ಬಿಟ್ಟರೆ ತಳ ಹಿಡಿತದೆ. ಇದು ಗಟ್ಟಿಯಾಗೋ ತನಕ ಇದನ್ನು ಇದೇ ಥರ ಮಗುಚ್ತಾನೆ ಇರಬೇಕು. ಇದು ಗಟ್ಟಿಯಾಗುವ ತನಕ ಇದನ್ನು ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ತಳ ಹಿಡಿತದೆ. ಒಂದು ಕಡೆ ತುಂಬ ಗಟ್ಟಿಯಾಗ್ತದೆ, ಒಂದು ಕಡೆ ನೀರು ನೀರಾಗಿರ್ತದೆ. ಹಾಗಾಗಿ ಕೈ ಬಿಡದೆ ಇದನ್ನು ತಿರುಗಿಸ್ತಾನೆ ಇರಬೇಕು ಗಟ್ಟಿಯಾಗುವ ತನಕ. ನೋಡಿ, ನಾನಿಲ್ಲಿ ತೋರಿಸ್ತೇನೆ. ನೋಡಿ, ಈಗ ಇಲ್ಲಿ ಗಟ್ಟಿಯಾಗ್ತಾ ಬಂದಿದೆ. ಇನ್ನೊಂದು ಸ್ವಲ್ಪ ಒಂದು ಒಂದು ನಿಮಿಷ ಇಟ್ಟರೆ ಸಾಕು. ನೋಡಿ, ಈಗ ಫುಲ್ ಗಟ್ಟಿಯಾಗಿದೆ. ಇಷ್ಟಾದರೆ ಸಾಕು, ಇಷ್ಟು ಗಟ್ಟಿ ಬರಬೇಕು ನಮಗೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಳ್ಳುವ. ನೋಡಿ, ಗ್ಯಾಸನ್ನು ಆಫ್ ಮಾಡಿಕೊಂಡೆ.
ನೋಡಿ, ನಮಗೆ ಹಿಟ್ಟು ಬಂದು ಇಷ್ಟು ಗಟ್ಟಿಯಾಗಿ ಬರಬೇಕು. ಇಷ್ಟು ಗಟ್ಟಿಯಾಗಿ ಬರುವ ತನಕ ಅದನ್ನು ತಿರುಗಿಸ್ತಾನೆ ಇರಬೇಕು. ಈಗ ಇದು ನಮ್ಮದು ಹಿಟ್ಟು ರೆಡಿಯಾಗಿದೆ ಕಡುಬು ಮಾಡಲಿಕ್ಕೆ. ನಂತರ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಬಾಳೆ ಎಲೆಯನ್ನು ತಗೊಂಡಿದ್ದೇನೆ. ನೋಡಿ, ಇದನ್ನು ಈಗ ಕಟ್ ಮಾಡಿಕೊಳ್ಳುವ. ನೋಡಿ, ನಾನಿಲ್ಲಿ ಇದನ್ನು ಈಗ ಕಟ್ ಮಾಡಿಕೊಳ್ತೇನೆ. ನೋಡಿ, ಇದರಲ್ಲಿ ತುಂಬ ಹುಳ ಎಲ್ಲ ಇರ್ತದೆ ಎಲೆಯಲ್ಲಿ. ನೋಡಿ, ನಾನಿಲ್ಲಿ ತೋರಿಸ್ತಿದ್ದೇನೆ. ಇದನ್ನು ಕಟ್ ಮಾಡಿ ನೀಟಾಗಿ ಇದನ್ನು ತೊಳೆದುಕೊಳ್ಬೇಕು. ನೀವು ತೊಳೆದು ಕಟ್ ಮಾಡಿದರೂ ಕೂಡ ಆಗ್ತದೆ, ಇಲ್ಲ ಕಟ್ ಮಾಡಿ ಆಗಿ ತೊಳೆದ್ರೂ ಕೂಡ ಆಗ್ತದೆ. ನೀಟಾಗಿ ಇದನ್ನು ಕ್ಲೀನ್ ಮಾಡಿಕೊಳ್ಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಿದ್ದೇನೆ. ಎಲೆಗಳ ಎಡೆಯಲ್ಲೆಲ್ಲ ಸ್ಪೈಡರ್ ಎಲ್ಲ ಗೂಡು ಕಟ್ಟಿರ್ತದೆ. ಹಾಗೆ ಇದನ್ನು ನೀಟಾಗಿ ತೊಳೆದುಕೊಂಡು ಮಾಡಬೇಕು. ಇಲ್ಲದಿದ್ದರೆ ಸಿಹಿ ಕಡುಬು ಹೋಗಿ ಮತ್ತು ಸ್ಪೈಡರ್ ಕಡುಬು ಆಗ್ಬೋದು. ಹಾಗಾಗಿ ನೋಡಿ, ನಾನಿಲ್ಲಿ ಕಟ್ ಮಾಡ್ತಾ ಇದ್ದೇನೆ. ನಮಗೆ ಅದರ ಎಲೆ ಮಾತ್ರ ಬೇಕು, ಹಾಗಾಗಿ ಅದರ ದಂಡನ್ನೆಲ್ಲ ತೆಗೆದುಕೊಳ್ಳುವ. ನೋಡಿ, ಇದು ಅದರ ದಂಟು, ಅದನ್ನೆಲ್ಲ ತೆಗೆದುಕೊಳ್ಳುವ. ನೋಡಿ, ಈಗ ಅದರ ದಂಟನ್ನೆಲ್ಲ ತೆಗೆದುಕೊಂಡಿದ್ದೇನೆ. ಈ ಥರ ಎಲೆಗಳನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ತಿದ್ದೇನೆ ನಾನಿಲ್ಲಿ. ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಈಗ ಎಲೆಗಳನ್ನೆಲ್ಲ ಕಟ್ ಮಾಡಿ ಆಗಿದೆ. ನೋಡಿ, ಇಷ್ಟಿಷ್ಟು ದೊಡ್ಡ ಎಲೆಗಳ ಇಷ್ಟಿಷ್ಟು ದೊಡ್ಡ ಪೀಸ್ ಇರಲಿ ಕಡುಬು ಮಾಡಲಿಕ್ಕೆ. ನೋಡಿ, ಈಗ ಕಟ್ ಮಾಡಿ ಆಗಿದೆ. ನಂತರ ಇದನ್ನು ಕ್ಲೀನ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ನಾನೀಗ ಈ ಎಲೆಗಳನ್ನೆಲ್ಲ ಕ್ಲೀನ್ ಮಾಡಿ ತಗೊಂಡು ಬಂದೆ. ನೋಡಿ, ನೀಟಾಗಿ ಎಲ್ಲ ಸೈಡ್ ಕೂಡ ಕ್ಲೀನ್ ಮಾಡಿ ತಗೊಂಡಿದ್ದೇನೆ, ನೋಡ್ಬೋದು ಇಲ್ಲಿ. ನಂತರ ಕಡುಬನ್ನು ಮಾಡುವ ಬನ್ನಿ ಫ್ರೆಂಡ್ಸ್.
ನೋಡಿ, ಈಗ ಎಲೆಗಳು ಕೂಡ ರೆಡಿ ಇದೆ, ಹಾಗೆಯೇ ಹಿಟ್ಟು ಕೂಡ ರೆಡಿ ಇದೆ. ಹಾಗೆಯೇ ನಾನಿಲ್ಲಿ ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಮತ್ತು ಬೆಲ್ಲವನ್ನು ತುರಿದು ಇಟ್ಕೊಂಡಿದ್ದೇನೆ. ತೆಂಗಿನ ತುರಿ ಮತ್ತು ಬೆಲ್ಲ ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಳುವ. ನಂತರ ಕಡುಬು ಮಾಡಲಿಕ್ಕೆ ನೋಡಿ ಒಂದು ಎಲೆಯನ್ನು ತಗೊಂಡಿದ್ದೇನೆ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಆ ಎಲೆಯ ಮೇಲೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಕೊಳ್ಳುವ. ನೋಡಿ, ನಾನಿಲ್ಲಿ ಎಲೆಯ ಮೇಲೆ ಹಿಟ್ಟನ್ನು ನೀಟಾಗಿ ಕೈಯಲ್ಲಿ ಕೈಯ ಸಹಾಯದಿಂದ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ತುಂಬ ತೆಳುವಾಗಿದ್ದರೆ ತುಂಬ ಟೇಸ್ಟಾಗಿರ್ತದೆ. ಆದಷ್ಟು ತೆಳುವಾಗಿ ಎಲೆಗೆ ಹಿಟ್ಟನ್ನು ಸ್ಪ್ರೆಡ್ ಮಾಡಿಕೊಳ್ಳುವ. ನೋಡಿ, ನಾನಿಲ್ಲಿ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಿಮಗೆ ಕೈಗೆ ಹಿಟ್ಟು ತುಂಬ ಅಂಟಿಕೊಳ್ತಾ ಉಂಟು ಅಂತಾದರೆ ಒಂದು ಸ್ವಲ್ಪ ನೀರನ್ನು ತೆಕ್ಕೊಂಡು ಅದಕ್ಕೆ ಕೈಯನ್ನು ಮುಳುಗಿಸಿಬಿಟ್ಟು ನಾವು ನೋಡಿ ನಾನಿಲ್ಲಿ ತೋರಿಸ್ತಿದ್ದೇನೆ, ಒಂದು ಸ್ವಲ್ಪ ನೀರಿಗೆ ಕೈಯನ್ನು ಮುಳುಗಿಸಿಬಿಟ್ಟು ಈ ಥರ ಹಿಟ್ಟನ್ನು ಎಲೆಗೆ ಸ್ಪ್ರೆಡ್ ಮಾಡಿಕೊಳ್ಬೋದು, ಈಸಿ ಆಗ್ತದೆ. ನೋಡಿ, ಈಗ ಹಿಟ್ಟನ್ನು ಹಾಕಿ ಆಗಿದೆ. ನೋಡಿ, ಎಷ್ಟು ತೆಳುವಾಗಿ ಹಾಕಿದ್ದೇನೆ ಅಂತ ನೋಡ್ಬೋದು. ಈಗ ಇದು ರೆಡಿಯಾಗಿದೆ. ನಂತರ ಇದಕ್ಕೆ ನೋಡಿ ನಾನಿಲ್ಲಿ ತೆಂಗಿನ ತುರಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದರ ಅರ್ಧ ಭಾಗಕ್ಕೆ ತೆಂಗಿನ ತುರಿಯನ್ನು ಹಾಕಿಕೊಳ್ಳುವ. ನೋಡಿ, ಇಲ್ಲಿ ತೆಂಗಿನ ತುರಿಯನ್ನು ಹಾಕಿಕೊಂಡಿದ್ದೇನೆ ಅರ್ಧ ಭಾಗಕ್ಕೆ. ಅದೇ ಥರ ಅದರ ಮೇಲ್ಗಡೆಯಿಂದ ತುರಿದಿಟ್ಟಿರುವಂತಹ ಬೆಲ್ಲದ ಪುಡಿಯನ್ನು ಕೂಡ ಸೇರಿಸಿಕೊಳ್ಳುವ. ನೋಡಿ, ನಾನಿಲ್ಲಿ ಬೆಲ್ಲವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ.
ಈಗ ತೆಂಗಿನ ತುರಿ ಮತ್ತು ಬೆಲ್ಲವನ್ನು ಸೇರಿಸಿ ಆಗಿದೆ. ನಂತರ ಇದನ್ನು ನೀಟಾಗಿ ಮಡಿಚಿಕೊಳ್ಳುವ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ಈ ಥರ ಇದನ್ನು ನೀಟಾಗಿ ಮಡಿಚಿಕೊಳ್ಳುವ. ನೋಡಿ, ನೀಟಾಗಿ ಇದನ್ನು ಫೋಲ್ಡ್ ಮಾಡಿದರೆ ಆಯಿತು. ಈಗ ನಮ್ಮದು ಒಂದು ರೆಡಿಯಾಗಿದೆ. ಅದೇ ಥರ ನಾನೀಗ ಮತ್ತೊಂದನ್ನು ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಕೈಗೆ ಒಂದು ಸ್ವಲ್ಪ ನೀರನ್ನು ಮುಳುಗಿಸಿಬಿಟ್ಟು ಹಿಟ್ಟನ್ನು ತೆಗೆದು ಹಾಕೋದ್ರಿಂದ ನಮಗೆ ಹಿಟ್ಟನ್ನು ಎಲೆ ಮೇಲೆ ಸ್ಪ್ರೆಡ್ ಮಾಡಲಿಕ್ಕೆ ಈಸಿ ಆಗ್ತದೆ. ಹಾಗಾಗಿ ಒಂದು ಸ್ವಲ್ಪ ಕೈಯನ್ನು ನೀರಿಗೆ ಮುಳುಗಿಸಿಬಿಟ್ಟು ಹಾಕಿಕೊಳ್ಳುವ. ನೋಡಿ, ನಾನಿಲ್ಲಿ ಹಾಕ್ತಾ ಇದ್ದೇನೆ, ನೋಡ್ಬೋದು ನೀವಿಲ್ಲಿ. ಓಕೆ ಫ್ರೆಂಡ್ಸ್, ಈಗ ಹಿಟ್ಟನ್ನು ಹಾಕಿ ಆಗಿದೆ. ನಂತರ ಅದೇ ಮೊದಲು ಮಾಡಿದ ಥರನೇ ತೆಂಗಿನ ತುರಿ ಮತ್ತು ಬೆಲ್ಲ, ಬೆಲ್ಲವನ್ನು ಕೂಡ ಅರ್ಧ ಭಾಗಕ್ಕೆ ಸೇರಿಸಿಕೊಳ್ಳುವ. ನೋಡಿ, ತೆಂಗಿನ ತುರಿ ಮತ್ತು ಬೆಲ್ಲವನ್ನು ಸೇರಿಸಿ ಮತ್ತು ಇದನ್ನು ಫೋಲ್ಡ್ ಮಾಡುವ. ಇದೇ ಥರ ಎಲ್ಲವನ್ನು ಕೂಡ ಮಾಡಿಕೊಳ್ಳುವ. ನೋಡಿ, ನಾನೀಗ ಎಲ್ಲವನ್ನು ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನಂತರ ನಾನಿಲ್ಲಿ ಇಡ್ಲಿ ಕುಕ್ಕರನ್ನು ತಗೊಂಡಿದ್ದೇನೆ. ನಿಮ್ಮಲ್ಲಿ ಕಡುಬು ಮಾಡುವ ಪಾತ್ರೆ ಇದ್ದರೆ ಅದರಲ್ಲಿ ಕೂಡ ಇಡ್ಬೋದು. ನಾನಿಲ್ಲಿ ಇಡ್ಲಿ ಕುಕ್ಕರಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಇಡ್ಲಿ ಕುಕ್ಕರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇಡ್ಲಿ ಸ್ಟ್ಯಾಂಡನ್ನು ಇಟ್ಟು ಅದರ ಮೇಲ್ಗಡೆಯಿಂದ ನಾವೀಗ ಮಾಡಿದಂತಹ ಕಡುಬನ್ನು ಇಡ್ತಾ ಇದ್ದೇನೆ. ಮಾಡಿರುವಂತಹ ಕಡುಬನ್ನು ನೀಟಾಗಿ ಇದರ ಮೇಲ್ಗಡೆಯಿಂದ ಇಡುವ.
ನೋಡಿ ಫ್ರೆಂಡ್ಸ್, ಈಗ ಎಲ್ಲವನ್ನು ಕೂಡ ಇಟ್ಟಾಯಿತು. ನಂತರ ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಲಿಕ್ಕೆ ಇಡುವ. ನೋಡಿ, ನಾನೀಗ ಇಲ್ಲಿ ಒಲೆ ಮೇಲೆ ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಇದು ನಮಗೆ ಒಂದು ಹತ್ತರಿಂದ ಹನ್ನೆರಡು ನಿಮಿಷದ ಒಳಗೆ ರೆಡಿ ಆಗ್ತದೆ. ಇದು ಕುಕ್ಕರಲ್ಲಿ ಇಟ್ಟ ಕಾರಣ ನಮಗೆ ಬೇಗಕ್ಕೆ ರೆಡಿ ಆಗ್ತದೆ ಇದು. ನೋಡಿ, ಈಗ ಒಂದು ಹತ್ತು ಹನ್ನೆರಡು ನಿಮಿಷ ಆಗಿದೆ. ನಾನೀಗ ಓಪನ್ ಮಾಡ್ತಿದ್ದೇನೆ ಇದನ್ನು. ನೋಡಿ, ಬೆಂದಿದೆ ಇದು, ನೋಡ್ಬೋದು. ನೋಡಿ, ಇದು ಬೆಂದಿದೆ ಫ್ರೆಂಡ್ಸ್. ಈಗ ನಾನು ಇದನ್ನು ಮುಚ್ಚಳದಿಂದ ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿಕೊಂಡಿದ್ದೇನೆ. ಮುಚ್ಚಳ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಇದನ್ನು ಹಾಗೆಯೇ ಬಿಡ್ತೇನೆ. ಅದು ಅದರ ಬಿಸಿಗೆ ಒಂದು ಸ್ವಲ್ಪ ಇರಲಿ ಅಂತ ಒಂದು ಎರಡು ಮೂರು ನಿಮಿಷ ಬಿಸಿಗೆ ಇರಲಿ. ನೋಡಿ, ಎರಡು ಮೂರು ನಿಮಿಷದ ನಂತರ ನಾನೀಗ ಓಪನ್ ಮಾಡ್ತಿದ್ದೇನೆ. ಕಡುಬಂತೂ ಚೆನ್ನಾಗಿ ಬೆಂದಿದೆ. ನೋಡಿ, ನಮ್ಮದು ಸಿಹಿ ಕಡುಬು ಟೇಸ್ಟಿಯಾಗಿ ಬೆಂದಿದೆ, ಹಾಗೆಯೇ ಟೇಸ್ಟಿಯಾಗಿ ತಿನ್ನಲಿಕ್ಕೆ ಕೂಡ ರೆಡಿಯಾಗಿದೆ. ನೋಡಿ, ನಾನೀಗ ಇಲ್ಲಿ ಇದನ್ನು ಕುಕ್ಕರಿಂದ ತೆಗಿತಾ ಇದ್ದೇನೆ. ನೋಡಿ, ಸಿಹಿ ಕಡುಬು ತಿನ್ನಲಿಕ್ಕೆ ರೆಡಿಯಾಗಿದೆ. ಒಂದೊಳ್ಳೆ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನಾವಿಲ್ಲಿ ಇದಕ್ಕೆ ಒಂದೇ ಒಂದು ಡ್ರಾಪ್ಸ್ ಅಷ್ಟು ಕೂಡ ಎಣ್ಣೆಯನ್ನು ಯೂಸ್ ಮಾಡಲಿಲ್ಲ. ನೋಡಿ ಫ್ರೆಂಡ್ಸ್, ಈಗ ನಮ್ಮದು ಆರೋಗ್ಯಕರವಾದಂತಹ ಬಾಳೆ ಎಲೆಯಲ್ಲಿ ಮಾಡಿರುವಂತಹ ಸಿಹಿ ಕಡುಬು ರೆಡಿಯಾಗಿದೆ. ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲಲ್ಲಿ ಈಗಾಗಲೇ ತುಂಬಾ ರೆಸಿಪೀಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೇವೆ, ಅದನ್ನು ಕೂಡ ವಾಚ್ ಮಾಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಒಂದೊಳ್ಳೆ ರೆಸಿಪಿ ಜೊತೆ ಮುಂದಿನ ವ್ಲಾಗಲ್ಲಿ ಸಿಗುವ ಫ್ರೆಂಡ್ಸ್. ವಿಡಿಯೋ ನೋಡಿದ ಎಲ್ರಿಗೂ ಕೂಡ thank you so much. Bye friends.